ಮಾತೆರೆಗ್ಲ ಉಡಲ್ದಿಂಜಿನ ಸೊಲ್ಮೆಲು. Tulu Stock Market ಎನ್ನ ಪ್ರಯಾಣದ ಕುಡೊಂಜಿ ವಿಡಿಯೋಗು ನಿಕ್ಲೇನ ಮಾತೆರೆಲ್ಲ ಆತ್ಮೀಯವಾಯಿನಂಚಿನ ಸ್ವಾಗತ ಮಲ್ತೊಂದುಲ್ಲ. ಇನಿ ನಮ ಈ ವಿಡಿಯೋಡು ಒಂಜಿ ತಿಂಗೊಲುಡು ಮೂಜಿ ಕಂಪನಿ ಏತ್ ಪರ್ಸೆಂಟ್ ರಿಟರ್ನ್ ಕೊರ್ಂಡು ಪನ್ಪುನೇನು ತೆರಿಯೋನ್ಗ. ದಾಯ ಪಂಡ ನಮ್ಮ ಬ್ಯಾಂಕ್ಡ್ ದುಡ್ಡು ದೀಪ, ಬ್ಯಾಂಕ್ಡ್ ನಂಗೆ ಸೇಫ್ಟಿ ಉಂಡು, ಆಂಡ ಶೇರ್ ಮಾರ್ಕೆಟೆಡ್ ರಿಸ್ಕ್ ಉಂಡು. ಅವೇ ರಿಸ್ಕ್ನು ಸ್ಟಡಿ ಮಲ್ತೊಂದು ಕಲ್ತೊಂದು ನಮ್ಮ ಹೂಡಿಕೆ ಮಲ್ತಂದಾಂಡ ನಮಕ್ ಒಂಜಿ ತಿಂಗಳು ಏತ್ ರಿಟರ್ನ್ ಕೊರು, ಏತ್ ರಿಟರ್ನ್ ಈ ಮೂಜಿ ಕಂಪನಿ ಕೊರ್ತುಂಡು ಪನ್ಪುನೇನು ತೆರಿಯೋನ್ಗ. ವಿಡಿಯೋನು ಶುರು ಮಲ್ಪುನ ದುಂಬು ಏರ್ ಮಾತ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಜರ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪ್ಲೆ, ಅಂಚನೆ ಬೆಲ್ಲೈಕನ್ ಕ್ಲಿಕ್ ಮಲ್ಪ್ಲೆ. ಅಂಚಂಡ ಇನಿತ ಈ ವಿಡಿಯೋನು ಶುರು ಮಲ್ಪುಗ. ಸುರುಕಾದು ಜಿಯೋ ಫೈನಾನ್ಸ್ ಸರ್ವಿಸ್ the ಬಗ್ಗೆ ತೆರಿಯೋನ್ಗ. ಇನಿತ ಒಂದೆತ್ತ ಪ್ರೈಸ್ ಮುನ್ನೂತ್ತ ಎಣ್ಪತ್ತಾಜು ರೂಪಾಯಿ ಉಂಡು. ಝೀರೋ ಪಾಯಿಂಟ್ ಫಿಫ್ಟಿ ಐವ ಪರ್ಸೆಂಟ್ ಡೌನ್ ಉಂಡು, ಇನಿ ಎರಡು ರೂಪಾಯಿ ಮೈನಸ್ ಉಂಡು. ಅಂಚನೆ ಐದು ದಿನದ ತೂಪುಂಡಂದ್ರೆ ಐದು ದಿನದ ಹತ್ತು ಒಂದು ದಯಪಂಡ ಶುಕ್ರವಾರ ಶನಿವಾರ ಬೊಕ ಈ ಥರ ಮಾರ್ಕೆಟ್ ಕ್ಲೋಸ್ ಇತ್ತುಂಡು. ತೂವರೆ ಪೋಪುಂಡಂದ್ರೆ ಮೂಜಿ ದಿನದ ತೂವರೆ ಪೋಪುಂಡಂದ್ರೆ ಒಂಜಿ ಪಾಯಿಂಟ್ ಪದ್ನಾಲ್ಕು ಪರ್ಸೆಂಟ್ ರಿಟರ್ನ್ ಕೊಡ್ತುಂಡು. ಅಂಚನೆ ಒಂಜಿ ತಿಂಗಳದ ತೂವರೆ ಪೋಪುಂಡಂಡ ಪತ್ತೊಂಜಿ ಪಾಯಿಂಟ್ ನಲ್ಪತ್ತ ಎಡ್ಮ ಪರ್ಸೆಂಟ್ ರಿಟರ್ನ್ ಕೊಡ್ತುಂಡು. ನಮ್ಮ ಏಳು ಪರ್ಸೆಂಟ್ ರಿಟರ್ನ್ಗೆ ಬ್ಯಾಂಕ್ಡ್ ಸೇಫ್ಟಿ ತಿಕ್ಕೊಡುಂದಾಂಡ ಒಂಜಿ ವರ್ಷ ಕಾಪಾಡು. ಆಂಡ ಒಂದು ಖಾಲಿ ಒಂಜೇ ತಿಂಗಳು ನಿಕ್ಲಿಗೆ ಪತ್ತೊಂಜಿ ಪಾಯಿಂಟ್ ಫಿಫ್ಟಿ ಪರ್ಸೆಂಟ್ ರಿಟರ್ನ್ ಕೊರ್ತುಂಡು. ಅಂಚನೆ ರಡ್ನೇ ಕಂಪನಿ ಟಾಟಾ ಪವರ್ ಕಂಪನಿ ಲಿಮಿಟೆಡ್ ಒಂದು ನಾಲ್ನೂತ್ತ ಮುಪ್ಪ ರೂಪಾಯಿ ಮುಪ್ಪತ್ತೈದು ಪೈಸೆಡು ಒಂಜಿ ಶೇರ್ ತಿಕ್ಕೊಂದುಂಡು. ಇನಿ ಝೀರೋ ಪಾಯಿಂಟ್ ಪದಿನೈದು ಪರ್ಸೆಂಟ್ ಮಿತ್ತುಡುಂಡು, ಪಂಡ ಅಜ್ಪತ್ತೈದು ಪೈಸೆ ಮಿತ್ತುಡುಂಡು. ಅಂಚನೆ ಐನು ದಿನದ ತುವರೆ ಪೋಪುನಂದ ಮೈನಸ್ ಒಂಜಿ ಪಾಯಿಂಟ್ ಎಲ್ಪತ್ತ ಒಂಜಿ ಪರ್ಸೆಂಟ್ ಉಂಡು. ಒಂಜಿ ತಿಂಗೊಲ್ದ ತುವರೆ ಪೋಪುನಂದ ಪತ್ತು ಪಾಯಿಂಟ್ ಇರುವತ್ತ ಐನು ಪರ್ಸೆಂಟ್ ರಿಟರ್ನ್ ಕೊರ್ತುಂಡು. ಟಾಟಾ ಪವರ್ ಕಂಪನಿ ಪತ್ತು ಪಾಯಿಂಟ್ ಇರುವತ್ತ ಎಣ್ಮ ಪರ್ಸೆಂಟ್ ಒಂದು ರಿಟರ್ನ್ ಕೊರ್ತುಂಡು ಖಾಲಿ ಒಂಜಿ ತಿಂಗಳು. ಮೂಜನೇ ಕಂಪನಿ ತೂವರೆ ಪೋಣಂದ ಝೊಮ್ಯಾಟೊ ಲಿಮಿಟೆಡ್. ಇನಿತ ತೂವರೆ ಪೋಪುನಂದ zero point ninety nine percent minus ಉಂಡು. ಒಂಜಿ ಪರ್ಸೆಂಟ್ ಇತ್ತ ಮೈನಸ್ ಆಂಡು ಒಂಜಿ ರೂಪಾಯಿ ಸ್ವಲ್ಪ ಪೈಸೆ ಲಾಸ್ ಉಂಡು. ಇತ್ತೆ ಒಂದಿತ್ತ ಪ್ರೈಸ್ ನೂತ್ತ ಎಣ್ಪತ್ತೈದು ರೂಪಾಯಿ ಐವತ್ತೈದು ಪೈಸೆ ಉಂಡು. ಅಂಚನೆ ಒಂದೆತ್ತ ಐನು ದಿನದ ತೂವರೆ ಪೋಣಂದ ಝೀರೋ ಪಾಯಿಂಟ್ ಇರುವತ್ತೇಳು ಪರ್ಸೆಂಟ್ ಪ್ಲಸ್ ಉಂಡು.
ಒಂಜಿ ತಿಂಗೊಲ್ದ ತುವಾರೆ ಪೋಪುಂಡಂಡ ಒಂಜಿ ಪಾಯಿಂಟ್ ಐವತ್ತಾಜು ಪರ್ಸೆಂಟ್ ರಿಟರ್ನ್ ಕೊರ್ತುಂಡು. ರಡ್ಡು ರೂಪಾಯಿ ಎನ್ಪತ್ತೈದು ಪರ್ಸೆಂಟ್ ಖಾಲಿ ಒಂಜಿ ತಿಂಗೊಳ್ಡು ಒಂದು ಒಂಜಿ ಪಾಯಿಂಟ್ ಐವತ್ತ ಆಜಿ ಪರ್ಸೆಂಟ್ ರಿಟರ್ನ್ ಕೊರ್ತುಂಡು. ಅಂಚನೆ ಒಂಚೂರು ಆಜಿ ತಿಂಗಳು ತೂವರೆ ಪೋಂಡು ತುಲಿ ಎಲ್ಪತ್ತೊಂಜಿ ಪರ್ಸೆಂಟ್ ರಿಟರ್ನ್ ಕೊರ್ತುಂಡು. ಪಂಡ ಮಾರ್ಕೆಟ್ ಒಂಜೇ ಲೆಕ್ಕ ಇಪ್ಪುಜಿ ನಿಕ್ಲೆ ಪ್ರತಿಯೊಂಜಿ ಕಂಪನಿಲ ಹೊರ ಮಿತ್ತು ಹೊರ ತಿತ್ತು. ದಾಯ ಪಂಡಂದ್ರೆ ಒಂದೇತ ಕ್ವಾರ್ಟರ್ ಫೋರ್ ರಿಸಲ್ಟ್ ಬೈದುಂಡು ಪೂರ ಕಂಪನಿ ದಿತ್ತ ಬರೊಂದುಂಡು. ಒಂದೇರ್ದವರ ಏರ್ನ ಮಾತ ಕ್ವಾರ್ಟರ್ ರಿಸಲ್ಟ್ ಎಡ್ಡೆ ಉಂಡ, ಎಡ್ಡೆಡ್ಡ ಹೋಪು ರಿಸಲ್ಟ್ ಎಡ್ಡೆ ಬರ್ಪುನಂಚಿನ ಉಂಡ, ಆ ಪೊರ್ತುಡು ಕಂಪನಿ ರಾಕೆಟ್ದ ಲೆಕ್ಕ ಬಲಿಪುಂಡು. ಅವೇ ಲಾಂಗ್ ಟರ್ಮ್ಗೆ ತುವಾರೆ ಪೋಪುಂಡು ಒಂಜಿ ವರ್ಷದ ತುವಾರೆ ಪೋಪುಂಡು ಇರ್ನೂತ್ತ ಮುಪ್ಪ ಪರ್ಸೆಂಟ್ ರಿಟರ್ನ್ ಕೊರ್ತುಂಡು. ಅವೇ ಒಂದೇತ ಒಂಜಿ ಐನು ವರ್ಷ ಐನು ವರ್ಷ ಪಂಡ ಮಾರ್ಕೆಟ್ ತುಲೆ ಒಂದು ಮಾರ್ಕೆಟ್ಗೆ ಎಂಟ್ರಿ ಆಪನಂಚಿನ ಪೊರ್ತುಡು ನೂತ ಆಜಿಪ್ಪ ರೂಪಾಯಿಡು ಒಂದು ಎಂಟ್ರಿ ಆಯಿನಂಚಿನ ಅಲ್ಪಡ್ದು ಬೊಕ ತಿರ್ತು ಬುಂಡು ತಿರ್ತು ಬುಂಡು ತಿರ್ತು ಬುಂಡು ಐದು ಬೊಕ ಕೂಡ ತುಲೆ ಒಂದು ಮಾರ್ಕೆಟ್ ಮಿತ್ತು ಪೋಂದು ಉಂಡು. ದಯಪಂಡ ಈ ಕಂಪನಿಗಳ ಅಂಚನೆ ನಿಕುಲು ಸ್ಟಡಿ ಮಲ್ತದು ಹೂಡಿಕೆ ಮೀನಿ ಮಲ್ತಾರಂಡ ಈ ಕಂಪನಿಗಳ ಬರ್ಪನಂಚಿಟ್ನ ದಿನೋಟು ಒಂದೊಂಜಿ ಮಲ್ಲ ದುಡ್ಡುನು ರಿಟರ್ನ್ ಮಲ್ತು ಕೊರ್ಪನಂಚಿಟ್ನ ಚಾನ್ಸಸ್ ಉಂಡು. ದಾಯ ಕಲ್ಪೋಡು ಒವ್ವೇ ಒಂಜಿ ಕಂಪನಿದ ಬಗ್ಗೆ ದಾಯ ಸ್ಟಡಿ ಮಲ್ಪೋಡು ಪಂಡಂಡ ಮಾರ್ಕೆಟ್ ಕ್ರ್ಯಾಶ್ ಆಪನಂಚಿನ ಪೊರ್ತುಡು ಈ ಕಂಪನಿ ಏತ್ ಪರ್ಸೆಂಟ್ ತಿರ್ತು ಬೂರುಂಡು, ಪ್ರತಿಯೊಂಜಿ ಕಂಪನಿಲ ಏತ್ ಪರ್ಸೆಂಟ್ ತಿರ್ತು ಬೂರುಂಡು. ಆ ತಿರ್ತು ಬೂರ್ನಂಚಿಟ್ನ ಪೊರ್ತುಡುಲ ನಿಕುಲು ಐತ ಕಂಪನಿದ ಶೇರ್ನು ಮಾರಂದೆ ಹೋಲ್ಡ್ ಮಲ್ತು ದೀವೋಡು ದಂಡ ಐಕ್ ನಿಕ್ಲೆಗ್ ಮುಖ್ಯವಾದ ನಿಕ್ಲೆಗ್ ಕಂಪನಿದ ಬಗ್ಗೆ ಗೊತ್ತಿಪ್ಪೊಡು, ಕಂಪನಿದ ಬಿಸ್ನೆಸ್ ಆದಿಪ್ಪು, ಕಂಪನಿ ಎಂಚ ವರ್ಕ್ ಆಪುಂಡು, ಕಂಪನಿ ಎಂಚ ನಡಪುಂಡು ಪನ್ಪುನಂಚಿನ ಆಲೋಚನೆ ನಿಕ್ಲೆಡ ಇತ್ತಂದಾಂಡ ಸ್ಟಡಿ ಮಲ್ತಂದ ನಿಕ್ಲೆಗ್ ತನ್ನಾತಿಗೆ ಐತ ಆಲೋಚನೆ ಬರ್ಪುಂಡು. ಐಕೋಸ್ಕರ ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ಪುಂಡು ನಿಕ್ಲು ಲಾಂಗ್ ಟರ್ಮ್ಡು ನಿಕ್ಲೆಗ್ ಎಡ್ಡೆ ಕಾಸು ಮಲ್ಪುಂಡು ಕಂಪನಿದ ಬಗ್ಗೆ ಸ್ಟಡಿ ಮಲ್ತೊಂದು ತೆರಿಯೊಂದು ಹೂಡಿಕೆ ಮಲ್ಪುನಂಚಿನ ಮುಖ್ಯವಾಯಿನಂಚಿನ. ಏರ್ ಮಾತ ಒಂಜಿ ವಿಡಿಯೋ ತೂದು ಹೂಡಿಕೆ ಮಲ್ಪೇರ ಆಂಡ ಆಂಡ್ ಪೋಂಡ ಪೋಂಡು ಪಂಡದು ಹೂಡಿಕೆ ಮಲ್ಪೇರಂದಾಂಡ ಅಕ್ಲೆಗ್ ಮಾರ್ಕೆಟ್ ಕ್ರ್ಯಾಶ್ ಆಪನಂಚಿನ ಪೊರ್ತುಡು ಅಕ್ಲೆಗ್ ತಾಳ್ಮೆ ಇಪ್ಪುಜಿ. ಉಂದು ಏನು ಆಪುಂಡು ಪೋಡಿಗೆ ಆಪುಂಡು ಎನ್ನ ಫಿಫ್ಟಿ ಪರ್ಸೆಂಟ್ ದುಡ್ಡು ಮೈನಸ್ ಉಂಡು ಪಂಡದು ಟೆನ್ಷನ್ ಶುರು ಆಪುಂಡು. ಸೊ ಅತನಾಡ ಕೆಲವರಕ್ಲೆ ಲಾನ್ ಮಲ್ಪೇರು, ಲಾನ್ ಮಲ್ತದು ಸಾಲ ದಿತ್ತೊಂದು ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ಪೇರು ಕಾಸು ಆಪುಂಡು ಪಂಡದು ಅಂಚತ್ ನಮ್ಮ ಸ್ವಂತ ದುಡ್ಡು ಬೋಡು ಬೊಕ್ಕ ನಮಕ್ ಒಂಚೂರು ಸ್ಟಡಿ ಮಲ್ಪೋಡು, ಒಂಚೂರು ತಾಳ್ಮೆಲ್ಲ ಬೋಡು. ಸೊ ಅಂಚ ಇನಿ ನಮ್ಮ ಈ ಮೂಜಿ ಕಂಪನಿದ ಬಗ್ಗೆ ತೆರಿಯೊಂಡ ಓ ಕಂಪನಿ ಏತ್ ಪರ್ಸೆಂಟೇಜ್ ರಿಟರ್ನ್ ಕೊರ್ತುಂಡು ಪನ್ಪನೇನ. ಅಂಚನೆ ಲಾಂಗ್ ಟರ್ಮ್ಗೆ ತುವರೆ ಪೋಣದ ಒಂಜಿ ತಿಂಗಳ್ದ ಪೂರ ನಿಕುಲು ತುವರೆ ಪೋಣದನ್ನ ನಿಕ್ಲಿಗೆ ಮಾರ್ಕೆಟ್ ಜಡ್ಜ್ಮೆಂಟ್ ಪತ್ತರೆ ಆಪುಜಿ ಒಂಜಿ ತಿಂಗಳ್ದ ಅತಂದಾಂಡ ಒಂಜಿ ವರ್ಷದ ನಿಕುಲು ಒಂಜಿ ಲಾಂಗ್ ಟರ್ಮ್ಗು ಎಡ್ಡೆ ಕಂಪನಿಗೆ ಹೂಡಿಕೆ ಮಲ್ತಾರಂದಾಂಡ ನಿಕ್ಲೆಗ್ ಬ್ಯಾಂಕ್ ಹಿಡ್ದು ಜಾಸ್ತಿ ರಿಟರ್ನ್ ಕೊರ್ಪುಂಡು. ಇತ್ತೆ ಮಾರ್ಕೆಟ್ ಪೂರ ಹೈ ಉಂಡು ದಾಯ ಪಂಡಂದಡ ಮಿತ್ತು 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 ಪೋವೊಂದುಂಡು.
ನಡು ನಡುಟು ಒಂಚೂರು ಪ್ರಾಬ್ಲಮ್ ಬತ್ತಂಡು. ಸೊ ಈತ ಕೂಡ ಈ ವಾರಡುಲ ಎನ್ನ ಪೋರ್ಟ್ಫೋಲಿಯೋ ಎಡ್ಡೆನೇ ಪೋವೊಂದು ಉಂಡು. ಎಲ್ಲೆಲ್ಲಿ ಅಮೌಂಟ್ ತಿಕ್ಕೊಂದುಂಡು, ಅಂಚತ್ತು ಮಲ್ಲ ಮಲ್ಲ ಅಮೌಂಟ್ ತಿಕ್ಕೊಂದಿಜ್ಜಿ. ಸೊ ವಾರದ ಎಂಡ್ ಆತನ ಟೈಮ್ ಇಪ್ಪನಾಗ ಐನ್ಲ ಆ್ಯಂಡ್ ಡೀಟೇಲ್ಸ್ ಮಲ್ಪೆ ಸೋಮವಾರದಾನಿ ಅಂಚನೆ. ಹಂಗಾರೆ ಇನಿ ಬುಧವಾರಗೂ ನಮ್ಮ ಕಾರ್ದಿತ್ತ ಬುಧವಾರದಾನಿ ಮಾರ್ಕೆಟ್ ಎಂಚೊಂಡು ಬುಡುನಡ ಇನಿತ ತೂಕ ಒಂಚೂರು ಬುಧವಾರ ಎಂಚ ಉಂಡೊಂದು. ಇತ್ತೆ ತುಲೆ ಬುಧವಾರ ಕಾಂಡೆದ ಪೊರ್ತು ಒಂಜಿ ಐನೂರು ರೂಪಾಯಿ ಮೈನಸ್ ಬರೊಂದುಂಡು. ಐನೂರು ಆಜನೂದು ಏಳ್ನೂದು ಮೈನಸ್ ಪೋವೊಂದು ಉಂಡು. ಸೊ ಆಂಡಲ ಆತ ಮಲ್ಲದಲ್ಲ ಒಂದು ಪೋಂದೊಂದು ಆಪುಂಡು. ದಯಪಣದ ಇತ್ತ ಮಾರ್ಕೆಟ್ ಮಾರ್ಕೆಟ್ ಸ್ಟಾರ್ಟ್ ಆಯಿನಾತ್ರೆ. ಸೊ ಅಂಚದು ಮೈ ಒಂಚೂರು ಈ ಪೊರ್ತುಡು ಒಂಚೂರು ಸೇಲಿಂಗ್ ಬೊಕ್ಕ ಬೈಯಿಂಗ್ ಒಂಚೂರು ಜಾಸ್ತಿ ಇಪ್ಪುಂಡು. ನ್ಯೂಸ್ದ ಮಿತ್ತಿಪ್ಪುಂಡು. ಕೊಡೆ ರಾತ್ರಿ ಪೂರ ಏನೋ ಮಾತ ನ್ಯೂಸ್ ಬೈದಂಡು. ಆಂಡ ನನದ ಒಂಚೂರು ಪೊರ್ತಾಯಿ ಬೊಕ್ಕ ನ್ಯೂಸ್ ಎಂಚ ಬರ್ಪುಂಡು ಐತ ಮಿತ್ತ ಮಾರ್ಕೆಟ್ ಸರಿ ಕೂಡ ರಿಯಾಕ್ಷನ್ ಕೊರ್ಪುನಂಚಿನ ಚಾನ್ಸಸ್ ಉಂಡು. ಒಂಜ ಮೈನಸ್ ಆಪುನಂಚಿನ ಚಾನ್ಸಸ್ ಉಂಡು. ರಡ್ಡು ದಿನೊಟ್ಟು ಎನ್ಕ ಮೈನಸ್ ಆತುಚಿ. ಆಂಡ ಪಂಡ್ರೆ ಆಪುಜಿ, ವಾರದ ಮಿತ್ತಿ ಇಪ್ಪುಂಡು, ಪಿದೈರೋಡ್ದು ಏನ ಮಾತ ನ್ಯೂಸ್ ಬರ್ಪುಂಡು ಐತ ಮಿತ್ತು ಇಪ್ಪುಂಡು. ಸೊ ಇಂಡಿಯಾದ ಅಂಚಿನ ದಾಲ ನ್ಯೂಸ್ ಈಜೆ ಮಾರ್ಕೆಟ್ ತಿರ್ತು ಬೂರ್ನಂಚಿನ ಮಾರ್ಕೆಟ್ ಮಿತ್ತು ಪೋಪುನಂಚಿನ ಚಾನ್ಸಸ್ ಉಂಡು. ಸೊ ಆಂಡಲ ಶೇರ್ ಮಾರ್ಕೆಟ್ ಪಂಡ್ರೆ ಆಪುಜಿ, ವಾ ಪೊರ್ತುಡು ಎಂಚಿನ ನ್ಯೂಸ್ ಬರ್ಪುಂಡು ಪನ್ಪುನಂಚಿನ. ಸೊ ಆಂಡಲ ತುಲಿತೆ ಮುನ್ನೂದು ನಾಲ್ನೂದು ಈ ಉಂದೆಟ್ಟೆ ಪೋವೊಂದು ಉಂಡು ಈನಿತ. ಸೊ ಫೈನಲ್ ಆದ ಎಂಕ್ಲು ವೀಡಿಯೋ ಮಲ್ಪ ನಿಕ್ಲೆಗ್ ಫುಲ್ಲು ವಾರದ ಏತ್ ರಿಟರ್ನ್ ಕೊರ್ತುಂಡು ವಾರಡು ಪನ್ಪುನಂಚಿತ್ನ. ಸೊ ಅಂಚಂಡ ಕುಡೊಂಜಿ ವೀಡಿಯೋ ತಿಕ್ಕಗ ಅದ ಮಟ್ಟ ಮಾತ್ರೆಗಳ ಉಡಲ್ ದಿಂಜಿನ ಸೊಲ್ಮೆಲು. Tulu Stock Market ಚಾನಲ್ನ ಸಬ್ಸ್ಕ್ರೈಬ್ ಮಲ್ಪಲೆ, ಬೆಲ್ ಐಕಾನ್ ಕ್ಲಿಕ್ ಮಲ್ಪಲೆ. ಅಂಚನೆ ಶೇರ್ ಮಾರ್ಕೆಟ್ದ ಬಗ್ಗೆ ಕಲ್ತೊನ್ಲೆ, ಶೇರ್ ಮಾರ್ಕೆಟ್ಗೆ ಕಲ್ತೊಂದು ತೆರಿಯೊಂದು ಶೇರ್ ಮಾರ್ಕೆಟ್ಗೆ ಹೂಡಿಕೆ ಮಲ್ಪಲೆ, ಹೂಡಿಕೆ ಮಲ್ತೊಂದು ಕಾಸು ಮಲ್ಪಲೆ. ಅಂಚನೆ ಕುಡೊಂಜಿ ವಿಡಿಯೋ ತಿಕ್ಕಗ ಅದ ಮಟ್ಟ ಮಾತ್ರೆಗಳ ಉಡಲ್ ದಿಂಜಿನ ಸೊಲ್ಮೆಲು. ಜೈ ತುಳುನಾಡು, ಜೈ ಕರ್ನಾಟಕ, ಜೈ ಹಿಂದ್.